ಎರಡು ವರ್ಷಗಳ Gaza ಯುದ್ಧ, ಇಸ್ರೇಲ್ಗೆ ಸಿಕ್ಕಿದ್ದೇನು, ಅದು ಕಳೆದುಕೊಂಡಿದ್ದೆಷ್ಟು, ಅದರ ಭವಿಷ್ಯ ಏನು? ಎರಡು ವರ್ಷಗಳ ಹಿಂದೆ ಆರಂಭವಾದ Gaza ಆಕ್ರಮಣ ಇಸ್ರೇಲ್ಗೆ ತಂದುಕೊಟ್ಟಿದ್ದೇನು? ಹಮಾಸನ್ನ ಸಂಪೂರ್ಣವಾಗಿ ನಾಶ ಮಾಡ್ತೀವಿ, ಒತ್ತೆಯಾಳುಗಳನ್ನ ಸುರಕ್ಷಿತವಾಗಿ ಕರೆತರ್ತೀವಿ, ಗಾಜಾವನ್ನ ವಶಪಡಿಸ್ಕೊಳ್ತೀವಿ ಅಂತ ಹೊರಟ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಗುರಿ ಎರಡು ವರ್ಷಗಳ ಬಳಿಕವೂ ಈಡೇರಿದೆಯಾ? ಏಳ್ನೂರ ಇಪ್ಪತ್ತೊಂಬತ್ತು ದಿನಗಳ ನಿರಂತರ ದಾಳಿಯ ನಂತರ Israel ಪಡೆದದಕ್ಕಿಂತ ಕಳೆದುಕೊಂಡಿದ್ದೇ ಹೆಚ್ಚ. ಜಾಗತಿಕ ಮಟ್ಟದಲ್ಲಿ Israel ಇವತ್ತು ಒಂಟಿಯಾಗಿದೆಯಾ? ಸಾವಿರಾರು ಸೈನಿಕರ ಸಾವು, ಕುಸಿದಿರುವ ಆರ್ಥಿಕತೆ, ದೇಶದೊಳಗಿನ ಆಂತರಿಕ ಕಲಹಗಳು ಮತ್ತು ಅಂತಾರಾಷ್ಟ್ರೀಯ ಸಮುದಾಯದ ವಿರೋಧ, ಇವೆಲ್ಲದರ ನಡುವೆ ಇಸ್ರೇಲ್ನ ಭವಿಷ್ಯ ಏನು? ಈ ಮಹತ್ವದ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಇಲ್ಲಿದೆ. ಈ ಎರಡು ವರ್ಷಗಳ ಅವಧಿಯಲ್ಲಿ Israel ನಡೆಸಿದ ದಾಳಿ ಗಾಜಾದಲ್ಲಿ ಭೀಕರ ನರಮೇಧವನ್ನೇ ಸೃಷ್ಟಿ ಮಾಡಿದ್ದು, ಅರವತ್ತೇಳು ಸಾವಿರಕ್ಕೂ ಹೆಚ್ಚು ಫೆಲೆಸ್ತೀನಿಯರನ್ನ ಬಲಿ ತೆಗೆದುಕೊಂಡಿದೆ. ವಿಶ್ವಸಂಸ್ಥೆ ಮತ್ತು Palestine ಅಂಕಿಅಂಶಗಳ ಪ್ರಕಾರ ಭೌತಿಕ ವಿನಾಶದ ಪ್ರಮಾಣ ದಿಗ್ಭ್ರಮೆಗೊಳಿಸುವಂತಿದೆ. ಸುಮಾರು ಒಂದು ಲಕ್ಷದ ತೊಂಬತ್ತು ಸಾವಿರ ಕಟ್ಟಡಗಳು ಹಾನಿಗೊಳಗಾಗಿದ್ದು, ಅವುಗಳಲ್ಲಿ ಒಂದು ಲಕ್ಷದ ಎರಡು ಸಾವಿರ ಸಂಪೂರ್ಣವಾಗಿ ನಾಶವಾಗಿವೆ. ಗಾಜಾದ ಭವಿಷ್ಯದ ಪೀಳಿಗೆಯನ್ನ ಗುರಿಯಾಗಿಸಿಕೊಂಡಂತೆ ಶೈಕ್ಷಣಿಕ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಲಾಗಿದೆ. ವಿಶ್ವಸಂಸ್ಥೆಯ ವರದಿಗಳ ಪ್ರಕಾರ ಶೇಕಡ ತೊಂಬತ್ತೇಳರಷ್ಟು ಶಾಲೆಗಳು ಹಾನಿಗೊಳಗಾಗಿದ್ದು, ಮುನ್ನೂರ ಏಳು ಶಾಲೆಗಳಲ್ಲಿ ಇನ್ನೂರ ತೊಂಬತ್ಮೂರು ಶಾಲೆಗಳು ಭಾಗಶಃ ಅಥವಾ ಸಂಪೂರ್ಣವಾಗಿ ನಾಶವಾಗಿವೆ. ಆರೋಗ್ಯ ವ್ಯವಸ್ಥೆ ಕುಸಿದು ಬಿದ್ದಿದೆ. ಮೂವತ್ತಾರು ಆಸ್ಪತ್ರೆಗಳಲ್ಲಿ ಒಂದೂ ಕೂಡ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಮತ್ತು ಬಹುತೇಕ ಆಸ್ಪತ್ರೆಗಳು ಸೇವೆಯನ್ನ ಸ್ಥಗಿತಗೊಳಿಸಿವೆ ಅಥವಾ ತೀವ್ರವಾಗಿ ಹಾನಿಗೊಳಗಾಗಿವೆ. ಇದಲ್ಲದೆ ನೂರ ಅರವತ್ತಕ್ಕೂ ಹೆಚ್ಚು ನೀರಿನ ಬಾವಿಗಳು, ಹೆಚ್ಚಿನ ಬೇಕರಿಗಳು ಮತ್ತು ಶೇಕಡ ಅರವತ್ತೈದರಷ್ಟು ರಸ್ತೆ ಸಂಪರ್ಕ ಜಾಲವನ್ನು ನಾಶಪಡಿಸುವ ಮೂಲಕ ಮೂಲಭೂತ ಮಾನವೀಯ ಅಗತ್ಯಗಳನ್ನು ಪೂರೈಸುವ ವ್ಯವಸ್ಥೆಯನ್ನೇ ಇಲ್ಲವಾಗಿಸಲಾಗಿದೆ. ಈ ಭಾರೀ ಮಾನವೀಯ ಮತ್ತು ಭೌತಿಕ ವಿನಾಶದ ಹಿನ್ನೆಲೆಯಲ್ಲಿ ಇಸ್ರೇಲ್ಗೆ ನಿಜವಾಗಿಯೂ ಸಿಕ್ಕಿದ್ದೇನು ಅನ್ನೋ ಪ್ರಶ್ನೆ ಮೂಡುತ್ತೆ. ಕಳೆದೆರಡು ವರ್ಷಗಳ Gaza ಮೇಲಿನ ದಾಳಿಯಿಂದ ಸ್ವತಃ ಇಸ್ರೇಲ್ಗೆ ಆದ ನಷ್ಟಗಳ ವಿವರವನ್ನ ಒಂದೊಂದಾಗಿ ನೋಡೋದಾದ್ರೆ, ಮೊದಲನೇದು ಸೇನಾ ವಲಯದಲ್ಲಿ ಭಾರೀ ಹಿನ್ನಡೆ, ಸಾವಿರಾರು ಸೈನಿಕರ ಸಾವು ಮತ್ತು ಮಾನಸಿಕ ಸಮಸ್ಯೆಗಳು. ಯುದ್ಧದ ಎರಡು ವರ್ಷಗಳು ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಇಸ್ರೇಲ್ನ ರಕ್ಷಣಾ ಸಚಿವಾಲಯ ಸೋಮವಾರ ಬಿಡುಗಡೆ ಮಾಡಿದ ಹೊಸ ಅಂಕಿಅಂಶಗಳು ಆತಂಕಕಾರಿಯಾಗಿವೆ. ಈ ವರದಿಯ ಪ್ರಕಾರ ಇಲ್ಲಿವರೆಗೆ ಹಮಾಸ್ ದಾಳಿಯಲ್ಲಿ ಸಾವಿರದ ನೂರ ಐವತ್ತೆರಡು ಇಸ್ರೇಲಿ ಭದ್ರತಾಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ನಡೆದ ಹಮಾಸ್ ದಾಳಿಯೊಂದರಲ್ಲೇ ಮುನ್ನೂರ ತೊಂಬತ್ತು ಸೈನಿಕರು ಮೃತಪಟ್ಟಿದ್ರು. ಮೃತಪಟ್ಟವರಲ್ಲಿ ಶೇಕಡ ನಲವತ್ತೆರಡರಷ್ಟು ಅಂದ್ರೆ ನಾನೂರ ಎಂಬತ್ತೇಳು ಯೋಧರು ಇಪ್ಪತ್ತೊಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು. ಮುನ್ನೂರ ಮೂವತ್ತೇಳು ಮಂದಿ ಇಪ್ಪತ್ತೆರಡರಿಂದ ಮೂವತ್ತು ವರ್ಷದ ಒಳಗಿನವರು. ಮೃತಪಟ್ಟವರಲ್ಲಿ ಕರ್ನಲ್ಗಳಂತಹ ಹಿರಿಯ ಅಧಿಕಾರಿಗಳೂ ಸೇರಿದ್ದಾರೆ. ಒಂದು ದೇಶಕ್ಕೆ ಸೇನಾ ನಷ್ಟಕ್ಕಿಂತ ದೊಡ್ಡ ಹಿನ್ನಡೆ ಮತ್ತೊಂದಿಲ್ಲ. ಈ ಅಂಕಿಅಂಶಗಳು ಇಸ್ರೇಲ್ಗೆ ಉಂಟಾಗಿರುವ ಗಂಭೀರ ನಷ್ಟವನ್ನು ಸ್ಪಷ್ಟಪಡಿಸುತ್ತೆ. ಇದಲ್ಲದೆ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಇಸ್ರೇಲಿ ಸೈನಿಕರು ಗಾಯಗೊಂಡಿದ್ದು, ಅವರಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ.
ಸೈನಿಕರು ಎದುರಿಸುತ್ತಿರುವ ಮತ್ತೊಂದು ದೊಡ್ಡ ಸಮಸ್ಯೆ ಅಂದ್ರೆ ಯುದ್ಧದಿಂದ ಉಂಟಾಗಿರುವ ಮಾನಸಿಕ ಒತ್ತಡ ಮತ್ತು ಖಿನ್ನತೆ. ಇಸ್ರೇಲ್ನ ಎಡಿಯೋತ್ ಅಹ್ರೋನೋತ್ ದಿನಪತ್ರಿಕೆಯ ಕಳೆದ ಜುಲೈ ವರದಿಯ ಪ್ರಕಾರ ಹತ್ತು ಸಾವಿರಕ್ಕೂ ಹೆಚ್ಚು ಇಸ್ರೇಲಿ ಸೈನಿಕರು ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ. ಅವರಲ್ಲಿ ಮೂರ್ ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮಂದಿಗೆ ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂದ್ರೆ ಪಿಟಿಎಸ್ಡಿ ಇರೋದು ಪತ್ತೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರ ಸುಮಾರು ಒಂಬತ್ತು ಸಾವಿರ ಸೈನಿಕರು ಮಾನಸಿಕ ಸಮಸ್ಯೆಗಳ ಪತ್ತೆಗಾಗಿ ಅರ್ಜಿ ಸಲ್ಲಿಸಿದ್ರು. ಮಾಧ್ಯಮ ವರದಿಗಳ ಪ್ರಕಾರ ಮಾನಸಿಕ ಮತ್ತು ಕೆಲಸದ ಒತ್ತಡದಿಂದಾಗಿ ಐವತ್ತಕ್ಕೂ ಹೆಚ್ಚು ಇಸ್ರೇಲಿ ಸೈನಿಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯುದ್ಧದ ವೈಫಲ್ಯದ ಹೊಣೆ ಮತ್ತು ಇಸ್ರೇಲ್ ಸೇನಾ ಮುಖ್ಯಸ್ಥ ಹರ್ಜಿ ಹಲೇವಿ ಮತ್ತು ದಕ್ಷಿಣ ಕಮಾಂಡ್ ಮುಖ್ಯಸ್ಥ ಯಾರೋನ್ ಫಿಂಕೆಲ್ಮನ್ ರಾಜೀನಾಮೆ ನೀಡಿದ್ದು ಸೇನಾ ವಲಯದಲ್ಲಿನ ಬಿಕ್ಕಟ್ಟನ್ನ ಇನ್ನಷ್ಟು ಸ್ಪಷ್ಟಪಡಿಸಿದೆ. ಎರಡನೇದು, ಆರ್ಥಿಕ ಬಿಕ್ಕಟ್ಟಿನಲ್ಲಿ ಇಸ್ರೇಲ್. Gaza ಮೇಲಿನ ಯುದ್ಧದಿಂದಾಗಿ ಇಸ್ರೇಲ್ ತೀವ್ರ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದೆ. ಈ ಯುದ್ಧದಿಂದಾಗಿ ಇಸ್ರೇಲ್ಗೆ ಅರವತ್ತೇಳು ಬಿಲಿಯನ್ ಡಾಲರ್ಗಳಷ್ಟು ನಷ್ಟವಾಗಿದೆ ಅಂತ ವರದಿಗಳು ತಿಳಿಸಿವೆ. ಇದರಲ್ಲಿ ರಕ್ಷಣಾ ವಲಯದ ನಷ್ಟವೇ ಮೂವತ್ನಾಲ್ಕು ಬಿಲಿಯನ್ ಡಾಲರ್. ದೇಶದ ಸಾರ್ವಜನಿಕ ಬಜೆಟ್ನಲ್ಲೂ ದೊಡ್ಡ ನಷ್ಟ ಸಂಭವಿಸಿದೆ. ಇದು ಇಸ್ರೇಲ್ನ ಇತಿಹಾಸದಲ್ಲೇ ಅತಿದೊಡ್ಡ ಆರ್ಥಿಕ ನಷ್ಟವಾಗಿದೆ. ಯುದ್ಧದ ಪರಿಣಾಮವಾಗಿ ಕಳೆದ ವರ್ಷ ಇಸ್ರೇಲ್ನಲ್ಲಿ ಸುಮಾರು ಅರವತ್ತು ಸಾವಿರ ಕಂಪನಿಗಳು ಮುಚ್ಚಲ್ಪಟ್ಟಿವೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದರೆ ಶೇಕಡ ಐವತ್ತರಷ್ಟು ಹೆಚ್ಚಾಗಿದೆ. ಪ್ರವಾಸಿಗರ ಸಂಖ್ಯೆ ಶೇಕಡ ಎಪ್ಪತ್ತರಷ್ಟು ಕಡಿಮೆಯಾಗಿದ್ದು, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಐದು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ನಷ್ಟವಾಗಿದೆ. ನಿರ್ಮಾಣ ಕ್ಷೇತ್ರಕ್ಕೆ ನಾಲ್ಕು ಬಿಲಿಯನ್ ಡಾಲರ್ ನಷ್ಟ ಆಗಿದ್ದು, ಎಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳು ಬಾಗಿಲು ಮುಚ್ಚಿವೆ. ಇಸ್ರೇಲ್ನ ಹಣಕಾಸು ಸಚಿವಾಲಯದ ಪ್ರಕಾರ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಸುಮಾರು ಮೂವತ್ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಬಿಲಿಯನ್ ಡಾಲರ್ ಆರ್ಥಿಕ ನಷ್ಟ ಉಂಟಾಗಿದೆ. ಜಿಡಿಪಿ ಕುಸಿದಿದೆ, ಖಾಸಗಿ ಹೂಡಿಕೆ ಶೇಕಡ ಹನ್ನೆರಡಕ್ಕಿಂತ ಕಡಿಮೆಯಾಗಿದೆ ಮತ್ತು ಆರ್ಥಿಕತೆ ಶೇಕಡ ಇಪ್ಪತ್ತರಷ್ಟು ಕುಗ್ಗಿದೆ. ಆಮದು ಶೇಕಡ ನಲವತ್ತೆರಡರಷ್ಟು ಮತ್ತು ರಫ್ತು ಶೇಕಡ ಹದಿನೆಂಟರಷ್ಟು ಕಡಿಮೆಯಾಗಿದೆ. ಈ ಅಂಕಿಅಂಶಗಳು ಯುದ್ಧದ ನೇರ ವೆಚ್ಚಗಳನ್ನು ಮಾತ್ರ ತೋರಿಸತ್ತೆ. ಪರೋಕ್ಷ ಆರ್ಥಿಕ ಮತ್ತು ಸಾಮಾಜಿಕ ಪರಿಣಾಮಗಳು ಇನ್ನೂ ಗಂಭೀರವಾಗಿವೆ. ಮೂರನೇದು, ಇಸ್ರೇಲ್ನಲ್ಲಿನ ಆಂತರಿಕ ಬಿಕ್ಕಟ್ಟು ಮತ್ತು ರಾಜಕೀಯ ಅಸ್ಥಿರತೆ. ಗಾಜಾದಲ್ಲಿ ಯುದ್ಧ ಮುಂದುವರಿದಂತೆ ಇಸ್ರೇಲ್ನಲ್ಲಿ ಆಂತರಿಕ ಸಮಸ್ಯೆಗಳು ತೀವ್ರಗೊಂಡಿವೆ. ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ನೀತಿಗಳಿಂದಾಗಿ Israel ಪತನದ ಅಂಚಿನಲ್ಲಿದೆ ಅಂತ ಮಾಜಿ ಸಂಸದರೊಬ್ಬರು ಎಚ್ಚರಿಸಿದ್ದಾರೆ. ದೇಶ ಗಂಭೀರವಾದ ಸಾಂವಿಧಾನಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ನೆತನ್ಯಾಹು ವಿರುದ್ಧ ಅವರದ್ದೇ ಸಚಿವರು ತಿರುಗಿ ಬಿದ್ದಿದ್ದಾರೆ. ಹಮಾಸನ್ನ ಸಂಪೂರ್ಣವಾಗಿ ಸೋಲಿಸ್ತೀವಿ ಅಂತ ಹೇಳೋರು ಸತ್ಯವನ್ನ ಹೇಳ್ತಿಲ್ಲ ಅಂತ ಸಚಿವ ಗಾಡಿ ಐಸೆನ್ಕೋಟ್ ಬಹಿರಂಗವಾಗಿ ಹೇಳಿದ್ದಾರೆ. ಯುದ್ಧದ ಗುರಿಗಳನ್ನ ಸಾಧಿಸೋಕೆ ವಿಫಲವಾದ ಕಾರಣ ಮಾಜಿ ರಕ್ಷಣಾ ಸಚಿವ ಬೆನ್ನಿ ಗ್ಯಾಂಟ್ಜ್ ಮತ್ತು ಗಾಡಿ ಐಸೆನ್ಕೋಟ್ ಯುದ್ಧ ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಇದರ ಪರಿಣಾಮವಾಗಿ ನೆತನ್ಯಾಹು ಯುದ್ಧ ಸಂಪುಟವನ್ನೇ ವಿಸರ್ಜಿಸಬೇಕಾಯಿತು. ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡೋಕೆ ಸಾಧ್ಯವಾಗದ ಸರ್ಕಾರದ ವಿರುದ್ಧ ಸ್ವತಃ ಒತ್ತೆಯಾಳುಗಳ ಸಂಬಂಧಿಕರೇ ಟೆಲ್ ಅವೀವ್ನಲ್ಲಿ ಬೃಹತ್ ಪ್ರತಿಭಟನೆಗಳನ್ನ ನಡೆಸುತ್ತಿದ್ದಾರೆ. ಯುದ್ಧವನ್ನ ತಕ್ಷಣವೇ ನಿಲ್ಲಿಸಿ ಉಳಿದ ಒತ್ತೆಯಾಳುಗಳನ್ನ ಮರಳಿ ಕರೆತರುವಂತೆ ಆಗ್ರಹಿಸಿ ಸಾವಿರಾರು ಜನ ಬೀದಿಗಿಳಿದಿದ್ದಾರೆ.
ನೆತನ್ಯಾಹು ತಮ್ಮ ರಾಜಕೀಯ ಹಿತಾಸಕ್ತಿಗಳಿಗಾಗಿ ಮತ್ತು ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಯುದ್ಧವನ್ನ ಮುಂದುವರಿಸುತ್ತಿದ್ದಾರೆ ಅಂತ ವಿರೋಧ ಪಕ್ಷಗಳು ಆರೋಪಿಸುತ್ತಿವೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಅಂದರೆ ಐಸಿಸಿ Israel ಪ್ರಧಾನಿ ನೆತನ್ಯಾಹು ಮತ್ತು ಮಾಜಿ ರಕ್ಷಣಾ ಸಚಿವರ ವಿರುದ್ಧ ಯುದ್ಧಾಪರಾಧಗಳ ಆರೋಪದ ಮೇಲೆ ಬಂಧನ ವಾರೆಂಟ್ ಹೊರಡಿಸಿರೋದು ಇಸ್ರೇಲ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹಿನ್ನಡೆಯಾಗಿದೆ. ನಾಲ್ಕನೇದು, ಜಾಗತಿಕವಾಗಿ ಒಂಟಿಯಾದ ಇಸ್ರೇಲ್ ಭವಿಷ್ಯವೇನು? ಗಾಜಾದಲ್ಲಿನ ಯುದ್ಧದಿಂದಾಗಿ ಇಸ್ರೇಲ್ ಜಗತ್ತಿನಲ್ಲಿ ಒಂಟಿಯಾಗಿದೆ ಅಂತ ಸ್ವತಃ ನೆತನ್ಯಾಹು ಒಪ್ಕೊಂಡಿದ್ದಾರೆ. ಇದು ಎರಡು ವರ್ಷಗಳ ಯುದ್ಧದಲ್ಲಿ ಇಸ್ರೇಲ್ ಎಷ್ಟು ದುರ್ಬಲವಾಗಿದೆ ಅನ್ನೋದನ್ನ ತೋರಿಸುತ್ತೆ. U K, Canada, Brazil, France, China, Russia ಮತ್ತು ಆಸ್ಟ್ರೇಲಿಯಾ ಸೇರಿದಂತೆ ಜಿ ಟ್ವೆಂಟಿಯ ಹೆಚ್ಚಿನ ದೇಶಗಳು ಸ್ವತಂತ್ರ Palestine ಅನ್ನ ಬೆಂಬಲಿಸಿವೆ. ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳಲ್ಲಿ ನೂರ ಐವತ್ತೇಳು ದೇಶಗಳು Palestine ರಾಷ್ಟ್ರವನ್ನ ಈಗಾಗಲೇ ಗುರುತಿಸಿವೆ. ಅಮೆರಿಕವನ್ನ ಹೊರತುಪಡಿಸಿದ್ರೆ ಬೆರಳೆಣಿಕೆಯ ದೇಶಗಳು ಮಾತ್ರ Israel ಅನ್ನ ಬೆಂಬಲಿಸುತ್ತಿವೆ. ಯುದ್ಧದ ಆರ್ಥಿಕ ನಷ್ಟದಿಂದಾಗಿ ಮುಂದಿನ ದಶಕದಲ್ಲಿ ಇಸ್ರೇಲ್ಗೆ ಸುಮಾರು ನಾನೂರು ಬಿಲಿಯನ್ ಡಾಲರ್ಗಳಷ್ಟು ಆರ್ಥಿಕ ನಷ್ಟ ಆಗಬಹುದು ಅಂತ ವರದಿಗಳು ಅಂದಾಜಿಸಿವೆ. ಇದು ಇಸ್ರೇಲ್ನ ಆರ್ಥಿಕ ಭವಿಷ್ಯಕ್ಕೆ ದೊಡ್ಡ ಅಪಾಯ ಆಗಿದೆ. ಯುಕೆ, ಸ್ಪೇನ್, ಇಟಲಿ ಮತ್ತು ಪೋರ್ಚುಗಲ್ನಂತಹ ಯುರೋಪಿಯನ್ ದೇಶಗಳಲ್ಲಿ ಇಸ್ರೇಲ್ ವಿರುದ್ಧ ಬೃಹತ್ ಪ್ರತಿಭಟನೆಗಳು ನಡೀತಿವೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಬಂಧನ ವಾರೆಂಟ್ ಮತ್ತು ಜಾಗತಿಕ ಸಮುದಾಯದ ವಿರೋಧ ಇವೆಲ್ಲವೂ ನೆತನ್ಯಾಹು ಅವರನ್ನ ಮರುಚಿಂತನೆಗೆ ದೂಡ್ತಿವೆ. ಎರಡು ವರ್ಷಗಳ ಸುದೀರ್ಘ ಮತ್ತು ರಕ್ತಸಿಕ್ತ ಯುದ್ಧದ ನಂತರ Israel ತಾನು ಘೋಷಣೆ ಮಾಡಿದ ಯಾವುದೇ ಗುರಿಗಳನ್ನು ಸಂಪೂರ್ಣವಾಗಿ ಸಾಧಿಸಲು ಸಾಧ್ಯವಾಗಿಲ್ಲ. ಬದಲಾಗಿ ಅದು ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಮಾನವೀಯ ಕ್ಷೇತ್ರಗಳಲ್ಲಿ ಅಪಾರ ನಷ್ಟವನ್ನ ಅನುಭವಿಸಿದೆ. ಸಾವಿರಾರು ಸೈನಿಕರ ಪ್ರಾಣತ್ಯಾಗ, ಕುಸಿದಿರುವ ಆರ್ಥಿಕತೆ, ಆಂತರಿಕ ರಾಜಕೀಯ ಅಸ್ಥಿರತೆ ಮತ್ತು ಜಾಗತಿಕ ಮಟ್ಟದಲ್ಲಿ ಹೆಚ್ಚುತ್ತಿರುವ ಒಂಟಿತನ ಇವೆಲ್ಲವೂ ಇಸ್ರೇಲ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿವೆ. ನೆತನ್ಯಾಹು ಅವರು ತಮ್ಮ ಕಠಿಣ ನಿಲುವನ್ನ ಮುಂದುವರೆಸಿದ್ರೆ Israel ಇನ್ನಷ್ಟು ಗಂಭೀರವಾದ ಮತ್ತು ಭರಿಸಲಾಗದ ನಷ್ಟಗಳನ್ನು ಎದುರಿಸಬೇಕಾಗಬಹುದು. ಯುದ್ಧದ ಹಾದಿಯನ್ನ ಬದಲಾಯಿಸದೆ ಶಾಂತಿಯ ಮಾರ್ಗವನ್ನ ಹುಡುಕದೇ ಇದ್ರೆ ಇಸ್ರೇಲ್ನ ಭವಿಷ್ಯ ಮತ್ತಷ್ಟು ಕತ್ತಲಾಗಲಿದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.